ನಟ ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕಿಡಿಗೇಡಿಗಳಿಂದ ಚಿತ್ರದುರ್ಗದಲ್ಲಿನ ರೇಣುಕಾಸ್ವಾಮಿ ಸಮಾಧಿ ಧ್ವಂಸ ಆಗಿದೆ. ರೇಣುಕಾಸ್ವಾಮಿ ಸಮಾಧಿಯ ನಾಮಫಲಕವನ್ನ ಧ್ವಂಸಗೊಳಿಸಿದ್ದಾರೆ ಕಿಡಿಗೇಡಿಗಳು. ದರ್ಶನ್ ಅಂಡ್ ಗ್ಯಾಂಗ್ ಚಿತ್ರದುರ್ಗದ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲ್ ಸೇರಿದ್ದಾರೆ. ಆದರೆ ಕಿಡಿಗೇಡಿಗಳು ರೇಣುಕಾಸ್ವಾಮಿ ಸಮಾಧಿಯನ್ನ ಧ್ವಂಸಗೊಳಿಸಿದ್ದಾರೆ. ಸಮಾಧಿಯಲ್ಲಿದ್ದಂತಹ ನಾಮಫಲಕ ಅದನ್ನ ಧ್ವಂಸ ಮಾಡಿದ್ದಾರೆ. ರುದ್ರಭೂಮಿಯ ಬಳಿ ಲೇಔಟ್ ನಿರ್ಮಾಣದ ಸಂದರ್ಭ ಸಮಾಧಿಗೆ ಧಕ್ಕೆ ಆಗಿದೆ ಅಂತ ಅನುಮಾನಿಸಲಾಗ್ತಾ ಇದೆ. ಚಿತ್ರದುರ್ಗ ನಗರ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಕೆಲಸ ಇದು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ರೇಣುಕಾಸ್ವಾಮಿ ಸಮಾಧಿಯ ನಾಮಫಲಕ ಅದನ್ನ ಧ್ವಂಸಗೊಳಿಸಿದ್ದಾರೆ ಕಿಡಿಗೇಡಿಗಳು.
ದರ್ಶನ್ ಅಂಡ್ ಗ್ಯಾಂಗ್ನಿಂದ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇದ್ರೆ, ಇದೆಲ್ಲದರ ಮಧ್ಯೆ ಈಗಾಗಲೇ ಏನಂತಂದ್ರೆ ಚಿತ್ರದುರ್ಗದ ವೀರಶೈವ ರುದ್ರಭೂಮಿಯಲ್ಲಿ ಇರ್ತಕ್ಕಂಥ ರೇಣುಕಾಸ್ವಾಮಿ ಅವರ ಸಮಾಧಿಯ ಬಳಿ ನಾಮಫಲಕವನ್ನು ಧ್ವಂಸ ಮಾಡಿದಿರತಕ್ಕಂಥದ್ದು ಈಗಾಗಲೇ ಮುನ್ನೆಲೆಗೆ ಬಂದಿರತಕ್ಕಂಥದ್ದು. ದೃಶ್ಯಗಳಲ್ಲಿ ಗಮನಿಸಬಹುದು ನಾವು. ಇವಾಗ ಏನು ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಹತ್ತನೇ ತಾರೀಕಿನಂದು ಇದೇ ಒಂದು ಸ್ಥಳದಲ್ಲಿ ರೇಣುಕಾಸ್ವಾಮಿಯ ಕುಟುಂಬಸ್ಥರು ವೀರಶೈವ ಸಮಾಜದ ಒಂದು ಸಂಪ್ರದಾಯದಂತೆ ಈ ಒಂದು ರೇಣುಕಾಸ್ವಾಮಿಯ ಒಂದು ಅಂತ್ಯ ಸಂಸ್ಕಾರವನ್ನು ಈ ಒಂದು ಜಾಗದಲ್ಲಿ ಮಾಡಿದ್ರು. ಆದ್ರೆ ಏನಂತಂದ್ರೆ ಕಳೆದ ಇತ್ತೀಚಿನ ದಿನಗಳಲ್ಲಿ ಕಳೆದ ಬಾರಿನೂ ಕೂಡ ಏನು ಈ ಒಂದು ಸಂ ಸಂಬಂಧಿಕರು ಒಂದು ಆರೋಪವನ್ನು ಮಾಡಿದ್ರೆ ಯಾರೋ ಕಿಡಿಗೇಡಿಗಳು ಈ ರೀತಿಯ ನಾಮಫಲಕವನ್ನು ಧ್ವಂಸ ಮಾಡಿರ್ತಕ್ಕಂಥದ್ದು ಕೂಡ ಬೆಳಕಿಗೆ ಬಂದಿತ್ತು. ಅದೇ ರೀತಿ ಇಂದು ಕೂಡ ಏನಂತಂದ್ರೆ ಇನ್ನೊಂದು ದೃಶ್ಯಗಳಲ್ಲಿ ನೋಡ್ಬೋದು, ಈಗ ರೇಣುಕಾಸ್ವಾಮಿ ಅವರು ಏನು ಸಮಾಧಿಯ ಬಳಿ ನೆಟ್ಟಿರ್ತಕ್ಕಂಥ ಒಂದು ನಾಮಫಲಕವನ್ನು ಯಾರೋ ಕಿಡಿಗೇಡಿಗಳು ಕಿತ್ತಾಕಿರ್ತಕ್ಕಂಥದ್ದು. ಇದು ಒಂದ್ ಕಡೆಗೆ ಕಿಡಿಗೇಡಿಗಳು ಧ್ವಂಸ ಮಾಡಿರಬಹುದು ಅಂತಕ್ಕಂಥ ಅನುಮಾನ ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಏನು ಸಮಾಧಿಯ ಪಕ್ಕದಲ್ಲೇ ಏನೋ ಒಂದು ಲೇಔಟ್ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಆ ಒಂದು ಲೇಔಟ್ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ಏನಾದರೂ ಈ ರೀತಿಯ ಕೃತ್ಯ ಆಗಿದೆ ಅಂತಕ್ಕಂಥದ್ದು ಒಂದು ರೀತಿಯ ಅನುಮಾನ ಕೆಲವರಲ್ಲಿ ಮೂಡಿರ್ತಕ್ಕಂಥದ್ದು. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗೇನು ರೇಣುಕಾಸ್ವಾಮಿಯ ಕುಟುಂಬಸ್ಥರನ್ನ ಕೇಳಿದಾಗ ಅವರು ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡೋದಕ್ಕೆ ನಿರಾಕರಿಸಿರ್ತಕ್ಕಂಥದ್ದು. ಜೊತೆಗೆ ಏನಂತಂದ್ರೆ ಇದು ಯಾರೋ ಕಿಡಿಗೇಡಿಗಳೇ ಮಾಡಿರ್ಬೋದು ಅಂತಕ್ಕಂಥದ್ದು ಅವ್ರದ್ದು ಕೂಡ ಅನುಮಾನ ಆಗಿರ್ತಕ್ಕಂಥದ್ದು. ದೃಶ್ಯಗಳಲ್ಲಿ ಮತ್ತೊಂದು ಕಡೆ ನೋಡ್ಬೋದು ನೀವು, ಇವಾಗ ಪಕ್ಕದಲ್ಲಿ ಈಗ ಒಂದು ಲೇಔಟ್ ನಿರ್ಮಾಣದ ಹಂತದಲ್ಲಿದೆ. ಇವರು ಈ ರೀ ಈ ಪಕ್ಕದಲ್ಲಿ ನಿರ್ಮಾಣ ಮಾಡ್ತಕ್ಕಂಥವ್ರು ಈ ರೀತಿ ಮಾಡಿದ್ರ ಅಥವಾ ಯಾರೋ ಕಿಡಿಗೇಡಿಗಳು ಈ ರೀತಿ ಮಾಡಿದ್ರ ಅಂತಕ್ಕಂಥದ್ದು ಒಂದು ರೀತಿ ಯಕ್ಷ ಪ್ರಶ್ನೆ. ಅದರಲ್ಲೂ ಕೂಡ ಏನಂತಂದ್ರೆ ನಾಳೆ ದರ್ಶನ್ ನಟನೆಯ ಡೆವಿಲ್ ಚಿತ್ರ ರಿಲೀಸ್ಗೆ ಕ್ಷಣಗಣನೆ ಶುರುವಾಗಿದೆ. ಇದೆಲ್ಲದರ ಮಧ್ಯೆ ರೇಣುಕಾಸ್ವಾಮಿಯ ಒಂದು ಸಮಾಧಿಯ ಬಳಿ ಈ ರೀತಿ ಧ್ವಂಸ ಆಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ರೀತಿಯ ಅನುಮಾನಕ್ಕೆ ಕಾರಣ ಆಗಿದೆ. ಒಟ್ಟಾರೆ ಏನಂತಂದ್ರೆ ಇದು ಚಿತ್ರದುರ್ಗ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬಂದಿರತಕ್ಕಂಥ ಪ್ರಕರಣ ಆಗಿರೋದ್ರಿಂದ ಆದಷ್ಟು ಬೇಗ ಪೊಲೀಸರು ಈ ಒಂದು ಅನುಮಾನಕ್ಕೆ ಒಂದು ರೀತಿ ಉತ್ತರವನ್ನು ಕೊಡಬೇಕಾಗಿದೆ ಅಂತಕ್ಕಂಥದ್ದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಮನವಿ. Kiran L Todarnal, Asianet Suvarna News, Chitradurga.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.